ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ನಿಮಗೆಲ್ಲ ಕಾಣ್ತಾ ಇದೆ, ಕಥೆಯ ಮೂಲಕ ವರ್ಣಮಾಲಾ ಪದಗಳನ್ನು ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಇದು ಒಂದು ಕಥೆ ಅಂತ ನಾನು ಮೊದಲೇ ಹೇಳಿದ್ದೀನಿ. ಹಾಗಾಗಿ ಈ ಕಥೆಯ ಹೆಸರು ಆನೆಯ ಉಪವಾಸ. ಆನೆಯ ಉಪವಾಸದ ಕಥೆಯ ಮೂಲಕ ಆ ಇಂದ ಅಹವರೆಗಿನ ಅಕ್ಷರಗಳಿಂದ ಪ್ರಾರಂಭವಾಗುವ ಪದಗಳನ್ನ ಬರೆಯೋದು ಹೇಗೆ ಅಂತ ಕಲಿಯೋಣ. ನೀವು ಮಂಗಗಳ ಉಪವಾಸ ಕೇಳಿದ್ದೀರಾ, ಓದಿದ್ದೀರಾ. ಇದು ನಿಮಗಾಗಿ ನಾನೇ ಬರೆದಿರುವಂತಹ ಆನೆಯ ಉಪವಾಸದ ಕಥೆ. ಈಗ ಸ್ಟಾರ್ಟ್ ಮಾಡೋಣವಾ? ಮೊದಲನೇದಾಗಿ ನಾನು ಆ ಇಂದ ಅಹವರೆಗಿನ ಎಲ್ಲ ಅಕ್ಷರಗಳನ್ನ ಬರ್ಕೊಂಡಿದ್ದೀನಿ. ಈಗ ಕತೆ ಸ್ಟಾರ್ಟ್ ಮಾಡೋಣ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೇಗಿತ್ತು ಕತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆ ಇಂದ ಒಂದು ದಟ್ಟವಾದ ಅರಣ್ಯ. ಆ ಇಂದ ಅರಣ್ಯ. ಅರಣ್ಯ ಅಂದರೆ ಕಾಡು. ಒಂದು ದಟ್ಟವಾದ ಕಾಡಿನಲ್ಲಿ ಅಂದರೆ ಅರಣ್ಯದಲ್ಲಿ ಒಂದು ಆ ಆನೆ ಆನೆ ವಾಸವಾಗಿರುತ್ತೆ. ಕಾಡಂದಮೇಲೆ ಎಷ್ಟೊಂದು ಪ್ರಾಣಿಗಳೆಲ್ಲ ಇರುತ್ತೆ, ಅದರಲ್ಲಿ ಒಂದು ಆನೆ ಕೂಡ. ಸೊ ಆ ಆನೆ ಬೆಳಿಗ್ಗೆ ಎದ್ದ ತಕ್ಷಣ ಈ ಇನ, ಇನ ಅಂದರೆ ಸೂರ್ಯ, ಸೂರ್ಯ ಉದಯ ಆದಮೇಲೆ ಅಂದ್ಕೊಳ್ಳುತ್ತೆ. ಏನಂತ ಅಂದ್ಕೊಳ್ಳುತ್ತೆ ಅಂದರೆ, ನಾನು ಈ ಈಶ್ವರ, ಈಶ್ವರನ ನೆನೆದು ಒಂದು ಉಪವಾಸವನ್ನು ಮಾಡಬೇಕು. ಉ ಉಪವಾಸ. ಈ ದಿನ ಒಂದು ಉಪವಾಸವನ್ನು ನಾವು ಮಾಡಬೇಕು, ನಾನು ಮಾಡಬೇಕು ಅಂತ ಅಂದ್ಕೊಳ್ಳುತ್ತೆ. ಉಪವಾಸ ಮಾಡೋದು ಅಂದ್ರೆ ಏನು? ಊಟ ತಿಂಡಿ ಬಿಡೋದು. ಅಂದರೆ ಊಟ ತಿಂಡಿ ಬಿಟ್ಟು ದೇವರನ್ನ ಧ್ಯಾನ ಮಾಡಬೇಕು ಅಂತ ಅಂದ್ಕೊಳ್ಳುತ್ತೆ ಆ ಒಂದು ದಿನ ಮಾತ್ರ. ಅದೇನು ಅಂದ್ಕೊಳ್ಳುತ್ತೆ ಅಂದರೆ, ಈ ದಿನ ನಾನು ಊ ಊಟವನ್ನು ಬಿಟ್ಟು ರು ಋಷಿಗಳು ಹೇಗಿರ್ತಾರೋ ಆ ಥರ ನಾನು ಕೂಡ ಉಪವಾಸವನ್ನು ಮಾಡಬೇಕು ಅಂತ ಅಂದ್ಕೊಳ್ಳುತ್ತೆ. ಹಾಗೆ ತೀರ್ಮಾನ ಮಾಡಿಕೊಂಡು ಮುಂದೆ ಸಾಗ್ತಾ ಇರುತ್ತೆ. ಕಾಡಿನಲ್ಲಿ ಮುಂದೆ ಸಾಗ್ತಾ ಸಾಗ್ತಾ ಅದಕ್ಕೆ ಅಂದರೆ ಮುಂದೆ ಹೋಗ್ತಾ ಹೋಗ್ತಾ ಅದಕ್ಕೆ ಏನೋ ಒಂದು ಶಬ್ದ ಕೇಳಿ ಬರುತ್ತೆ. ಆನೆಗೆ ಏನೋ ಒಂದು ಶಬ್ದ ಕೇಳಿಸುತ್ತೆ. ಅದು ಏನಂತ ಹುಡ್ಕೊಂಡು ಕಾಡಿನಲ್ಲಿ ಮುಂದೆ ಹೋಗ್ತಾ ಇರುವಾಗ ಎ ಎಲ್ಲ ಎಲ್ಲ ಪ್ರಾಣಿಗಳು ಎಲ್ಲ ಪ್ರಾಣಿಗಳು ಸೇರಿ ಒಂದುಗೂಡಿ ಒಂದು ಏರ್ಪಾಡನ್ನು ಮಾಡ್ಕೊಂಡಿರುತ್ತೆ. ಎ ಏರ್ಪಾಡು, ಎ ಬರೆದು ಪಾಯಿಲಿ ಪ, ಅರ್ಕಾವತ್ತು ಡಾಕೊಂಬು ಡು. ಯಾವಾಗಲೂ ಅಷ್ಟೇ ಅರ್ಕಾವತ್ನ ನಾವು ಮೊದಲು ಪ್ರೊನೌನ್ಸ್ ಮಾಡಿದ್ರು ಅಕ್ಷರದ ನಂತರನೇ ಅರ್ಕಾವತ್ನ ಬರಿಬೇಕು. ಸೊ ಎಲ್ಲ ಪ್ರಾಣಿಗಳು ಸೇರಿ ಒಂದು ಏರ್ಪಾಡನ್ನು ಮಾಡ್ಕೊಂಡಿರುತ್ತೆ. ಅದೇನಪ್ಪ ಅಂದರೆ ಐ ಐಕ್ಯತೆ. ಐಕ್ಯತೆಯಿಂದ ಅಂದರೆ ಎಲ್ಲ ಒಟ್ಟಿಗೆ ಸೇರಿ ಒಮ್ಮತದಿಂದ, ಓ ಒಮ್ಮತ, ಒಮ್ಮತದಿಂದ ಓಲಗದೊಡನೆ, ಓ ಓಲಗದೊಡನೆ, ಓ ಓಲಗ, ಓಲಗದೊಡನೆ ಒಂದು ಔತಣಕೂಟವನ್ನು, ಔ ಔತಣ, ಔತಣಕೂಟವನ್ನು ಏರ್ಪಾಡು ಮಾಡಿರುತ್ತೆ. ಅದರಲ್ಲಿ ತುಂಬ ರುಚಿಕರವಾದ ತಿಂಡಿ ತಿನಿಸುಗಳು ಅಂದರೆ ಹಣ್ಣು, ಎಲೆಗಳು, ಸೊಪ್ಪು, ತರಕಾರಿಗಳನ್ನೆಲ್ಲ ಇಟ್ಕೊಂಡು ಔತಣಕೂಟನ ಏರ್ಪಾಡು ಮಾಡಿರುತ್ತೆ. ಅಲ್ಲಿಗೆ ಬಂದ ಆನೆ ಆ ಔತಣಕೂಟದಲ್ಲಿರುವ ತಿಂಡಿಗಳನ್ನೆಲ್ಲ ಅಂದರೆ ತರಕಾರಿ, ಸೊಪ್ಪು, ಹಣ್ಣು ಇವುಗಳನ್ನೆಲ್ಲ ನೋಡಿ ಅದಕ್ಕೆ ತುಂಬ ಆಸೆ ಆಗುತ್ತೆ. ಅದು ಕೂಡ ಆ ಔತಣಕೂಟದಲ್ಲಿ ಸೇರಿಕೊಂಡು ಚೆನ್ನಾಗಿ ತಿಂದು ಅಂ ಅಂತಿಮ, ಅಂತಿಮವಾಗಿ ಅಂ ಅಂತಿಮ, ಆ ಅನುಸ್ವಾರ ತಗುಡಿಸು ತಿ ಮ, ಅಂತಿಮವಾಗಿ ಅಲ್ಲಿ ಇದ್ದ ಹಣ್ಣು ತರಕಾರಿಗಳನ್ನೆಲ್ಲ ತಿಂದು ಆಹಾ ಅಂತ ತೇಗಿ ತನ್ನ ಉಪವಾಸವನ್ನು ಮುರಿಯುತ್ತೆ. ಏನು ಮಾಡುತ್ತೆ ಆನೆ? ಅಲ್ಲಿರುವ ತಿಂಡಿಗಳನ್ನೆಲ್ಲ ಅಂದರೆ ಹಣ್ಣು ತರಕಾರಿಗಳನ್ನೆಲ್ಲ ತಿಂದು ಆಹಾ ಅಂತ ತೇಗಿ ತನ್ನ ಉಪವಾಸವನ್ನು ಮುರಿಯುತ್ತೆ. ಇದು ನಮ್ಮ ಕಾಡಿನ ಆನೆಯ ಉಪವಾಸದ ಕತೆ. ಹೇಗಿತ್ತು ಕತೆ? ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಏನನ್ನಿಸ್ತು ಅಂತ ತಿಳಿಸಿ. ಈ ಕತೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಾದರೆ ಈಗ ನಾವು ಯಾವ್ಯಾವ ಪದಗಳನ್ನ ಬರೆದ್ವಿ, ಏನೇನು ತಿಳ್ಕೊಂಡ್ವಿ ಅಂತ ನೋಡೋಣ. ಆ ಅರಣ್ಯ, ಆ ಆನೆ, ಇ ಇನ, ಈ ಈಶ್ವರ, ಉ ಉಪವಾಸ, ಉ ಊಟ, ರು ಋಷಿಗಳು, ಎ ಎಲ್ಲ, ಎ ಏರ್ಪಾಡು, ಐ ಐಕ್ಯತೆ, ಓ ಒಮ್ಮತ, ಓ ಓಲಗ, ಔ ಔತಣ, ಅಂ ಅಂತಿಮ, ಅಹ. ಎಲ್ಲ ಪದಗಳು ಈ ಕಥೆಯಲ್ಲಿ ಬಂದಿರೋದ್ರಿಂದ ನಾವು ಅಂ ಆ ಇಂದ ಅಹವರೆಗಿನ ಎಲ್ಲ ಅಕ್ಷರಗಳಿಂದ ಪ್ರಾರಂಭವಾಗುವ ಪದಗಳನ್ನು ಕಥೆಯ ಮೂಲಕ ತಿಳ್ಕೊಂಡಿದ್ದೀವಿ. ಸೊ ಕತೆ ಹೇಗಿತ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ.